ಕಾಂಗ್ರೆಸ್ ಮುಖಂಡ ಸೈಯದ್ ಹುಸೇನ್ ಅವರು ಒಂದು ದಿನ ಜೆಡಿಎಸ್ ಪಕ್ಷದಲ್ಲಿರ್ತಾರೆ, ಮತ್ತೊಂದು ದಿನ ಕಾಂಗ್ರೆಸ್ ಪಕ್ಷದಲ್ಲಿರುತ್ತಾರೆ ಎಂದು ರಾಯಚೂರು ಜಿಲ್ಲೆಯ ಮಾನ್ವಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗಫೂರ್ ಸಾಬ್ ಲೇವಡಿ ಮಾಡಿದರು. ರಾಯಚೂರು ಜಿಲ್ಲೆಯಲ್ಲಿ ಸಚಿವರೊಂದಿಗೆ ಎಲ್ಲಾ ಶಾಸಕರು ಹೊಂದಾಣಿಕೆಯಲ್ಲಿದ್ದಾರೆ, ಆದರೆ ಸೈಯದ್ ಹುಸೇನ್ ಅವರು ಹೇಳಿರುವುದು ಸತ್ಯಕ್ಕೆ ದೂರವಾಗಿದ್ದೆಂದು ಟಾಂಗ್ ಕೊಟ್ಟಿದ್ದಾರೆ. ಮುಸ್ಲಿಂ ಸಮಾಜವನ್ನ ಯಾರೂ ಕಡೆಗಣಿಸಿಲ್ಲ, ಆದರೆ ಸೈಯದ್ ಹುಸೇನ್ ಅವರು ವಿಧಾನಸಭಾ ಚುನಾವಣೆಯ ನಂತರ ಬಂದಿಲ್ಲ. ಮುಂಬರುವ ದಿನಗಳಲ್ಲಿ ಮುಸ್ಲಿಂ ಸಮಾಜದ ಸಮಾವೇಶ ಮಾಡಲಾಗುವುದೆಂದು ಸೈಯದ್ ಹುಸೇನ್ಗೆ ತಿರುಗೇಟು ನೀಡಿದ್ದಾರೆ. Bureau report Hussain, Siddi T V, Manvi.
ಹ್ಮ್.
ಏನ್ರಿ ಇವತ್ತಿನವರೆಗೆ ಅಧ್ಯಕ್ಷರ ಬ್ಲಾಕ್ ಅಧ್ಯಕ್ಷರಾಗ್ಲಿ, ಶಾ ಈಗ ಅವ್ರ ಶಾಸಕರದು ಮಂತ್ರಿಗಳದ್ದು ಹೊಂದಾಣಿಕೆ ಇಲ್ಲ ಅಂತ ಅವ್ರು ಹೇಳ್ತಾರಲ್ಲ, ಇದು ಸತ್ಯಕ್ಕೆ ದೂರಿದ್ದಿದ್ದು ಮಾತಿದು.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್ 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 ಹ್ಮ್.
ಮಂತ್ರಿಗಳು ಏನ್ ಹೇಳ್ತಾರ ಅದಕ್ಕೆ ಒಂದ್ ಒಂದು ಹೆಜ್ಜೆಯನ್ನು ದಾಟೋದಿಲ್ಲ ಶಾಸಕರು.
ಹ್ಮ್ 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 ಹೌದು ಸರ್.
ಕಾರಣಾಂತರ ಕಾರಣಾಂತರದಿಂದ ಆಗಕತ್ಯಾವ, ಯಾವ್ದು ಏನ್ ಲೇಟ್ ಆಗಕತ್ಯಾವಲ್ಲ, ಕಾರಣಾಂತರದಿಂದ ಯಾರು ಬೇಕಂತ ಯಾರು ಮಾಡುವಲ್ರು.
ಹ್ಮ್. ಹ್ಮ್.
ಈ ಈ ತಿಂಗಳದಾಗ ಮುಂದಿನ ತಿಂಗಳದಾಗ ಎಲ್ಲ ಕಂಪ್ಲೀಟ್ ಮಾಡ್ತಾರ.
ಅಲ್ಲಲ್ಲ, ಮಾನ್ವಿಯಲ್ಲಿ ಕೂಡ ಯಾವ ಶಾಸಕರು ಹಂಪೆ ನಾಯಕರು ಕೂಡ ಮುಸ್ಲಿಂ ಸಮಾಜದವರನ್ನು ಕೂಡ ಸಭೆ ಕರೆದಿಲ್ಲ ಅಥವಾ ಕಾಂಗ್ರೆಸ್ ಕಾರ್ಯಕರ್ತರು.
ಮುಸ್ಲಿಂ ಸಮಾಜದವ್ರು ಯಾಕೆ ಸಭೆ ಕರೀತಾರೆ ಹೇಳ್ರಿ?
ಹ್ಮ್ ಏನಿಲ್ಲ.
ಏನ್ ಕೆಲ್ಸ ಇದ್ರಲ್ಲ ಸಭೆ ಕರೆಯೋದು,
ಹ್ಮ್ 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 ಹ್ಮ್.
ಏನಾರ ಏನಾರ ಇದ್ರೆ ಅವಶ್ಯಕತೆ ಇದ್ರೆ ಸಭೆ ಕರೀತಾರ. ಮುಸ್ಲಿಂ ಜನಾಂಗಕ್ಕೆ ಒಂದೇ ಯಾಕೆ ಸಭೆ ಕರೀತಾರ?
ಹ್ಮ್ ಹ್ಮ್ ಅಲ್ಲ, ಕಾರ್ಯಕರ್ತರು ಕೂಡ ಕ- ಕಡೆಗಣಿಸಿದಾರೆ.
ಎಲ್ಲ ಕಾರ್ಯಕರ್ತರು ಸಭೆ ಕರೀತಾರ, ಹೇಳ್ತಾರೆ. ಈಗ ಅವ್ರು ಯಾವಾಗ ಬಂದಂತೆ ಕಾರ್ಯಕರ್ತರು ಎಲ್ಲಾರು ಬರ್ತಾರ, ಎಲ್ಲರ ಜೊತೆಗೆ ಮಾತಾಡ್ತಾರ.
ಹ್ಮ್.
ಕಾರ್ಯಕರ್ತರು ತಮ್ಮ ತಮ್ಮ ಏನ್ ಕೊಂದು ಕೊರತೆಗಳು ಇದಾವ್ರು ಹೇಳ್ತಾರ, ಅವ್ರು ಸ್ಪಂದಿಸ್ತಾರ, ಹೋಗ್ತಾರ.
ಹ್ಮ್ ಹ್ಮ್ ಹ್ಮ್
ಅದೇನ್ ಪಬ್ಲಿಕ್ ನಲ್ಲಿ ತೋರ್ಸೋದೈತೆ?
ಹ್ಮ್ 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 ಹ್ಮ್.
ಅದಂತೂ ನಡೆದ, ಅದ್ರ ಬಗ್ಗೆ ಎರಡನೇ ಮಾತೇ ಇಲ್ಲ.
ಹಾ ಹಾ ಸರ್.
ಹಾಕ್ರಿ ಸ್ಟೇಟ್ಮೆಂಟ್ ಅಂದ್ ಹಾಕ್ರಿ, ಹಿಂಗ್ ಹೇಳ್ಯಾರ ಅಧ್ಯಕ್ಷರಂತ.
ಮತ್ತೆ ಈಗ ಸ- ಸೈಯದ್ ಹುಸೇನ್ ಅವ್ರು ಹೇಳ್ಯಾರಲ್ಲ ಸರ್, ಮತ್ತೆ ಹಂಗ ಅವ್ರು ನಿಮ್ ಕಾಂಗ್ರೆಸ್ ಪಕ್ಷದವರಲ್ಲ.
ಇಲ್ಲ, ಅವ್ರು ಕಾಂಗ್ರೆಸ್ ಪಕ್ಷದವರು ಅಲ್ಲೂ ಅವ್ರದ್ದು ಅವ್ರದ್ದು ಅವ್ರ ಸುತ್ತ ಅದು.
ಹ್ಮ್.
ಅವ್ರು ಕಾಂಗ್ರೆಸ್ ಪಕ್ಷದಾಗ ಒಂದ್ಸಲ ಇರ್ತಾರ, ಇನ್ನೊಂದ್ಸಲ ಜೆ ಡಿ ಎಸ್ ನಾಗ ಇರ್ತಾರ, ಹಂಗೆ ತಿರ್ಗಾಡ್ಕಂತಾನೆ ಇರ್ತಾರ
ಹಾ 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 ಹಾ. ಮತ್ತೆ ಇವಾಗ ಹ್ಮ್ ಹ್ಮ್.
ಅವರು. ಯಾವಾಗ ಶಾಸಕರಿಗೆ ಮಂತ್ರಿಗಳಿಗೆ ಹೊಂದಾಣಿಕೆ ಇಲ್ಲ ಅಂತ ಇಷ್ಟು ದೊಡ್ಡ ಮಾತು ಹೇಳ್ತಾರ ಅಂದ್ರೆ ಅವರು ಪಕ್ಷದ ಬಗ್ಗೆ ಏನ್ ಗುರ್ತೈತಿ ಹೇಳ್ರಿ?
ಹ್ಮ್. ಹ್ಮ್ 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 ಹ್ಮ್.
ಏನ ನಾಲೆಜ್ ಐತಿ ಅವ್ರಿಗೆ?
ಹ್ಮ್ ಹ್ಮ್ ಹ್ಮ್.
ಅವ್ರು ಇವತ್ತಿನವರೆಗೆ ಕಾಂಗ್ರೆಸ್ ಕಾರ್ಯಕರ್ತನು ಮುಖಂಡರು ಅವರು ಇವತ್ತಿನವರೆಗೆ ಶಾಸಕರಿಗೆ ಮಂತ್ರಿಗಳಿಗೆ ಬಂದ್ ಭೇಟಿ ಆಗ್ಯಾರ ಅವರು?
ಹ್ಮ್. ಹಾ, ಯಾಕ್ಬಲ್ ಅವರು ಬೆಟ್ಟ ಇಲ್ಲ ಸರ್ ಸೈಯದ್ ಹುಸೇನ್?
ಇನ್ನವ್ರಿಗೆ ಭೇಟಿ ಇಲ್ಲ ಅವರು. ಎಲೆಕ್ಷನ್ದಾಗ ಒಂದ್ ಎಲೆಕ್ಷನ್ ಎಲೆಕ್ಷನ್ದಾಗ ಬಂದ್ರು, ನಾಲ್ಕೈದು ದಿವಸ ತಿರುಗಿದ್ರು, ಯಾರೋ ಬಂದು ಜಾಯಿನ್ ಮಾಡ್ಸಿದ್ರು ಅವ್ರು ಜೆ ಡಿ ಎಸ್ ನಿಂದ ಕಾಂಗ್ರೆಸ್ನಾಗ ಬರ್ತಾರ ಅಂತೇಳಿ.
ಹ್ಮ್ ಹ್ಮ್.
ಅಲ್ಲಿಂದ ಇನ್ನ ಅವರಿಗೆ ನಾಪತ್ತೆ ಇದ್ದಾರೆ ಅವರು.
ಹಾ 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 ಹಾ.
ನೀವೇ ಹೇಳ್ರಿ, ಈಗ ಯಾರ ಶಾಸಕರು ಮಂತ್ರಿಗಳು ಏನಾನ ಅಂತದ್ ಅವಶ್ಯಕತೆ ಇದ್ರೆ ನಿಮ್ಗೆ ನಮ್ಗೆ ಕರೀತಾರ.
ಹ್ಮ್ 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 ಹ್ಮ್.
ಇಲ್ಲ ನಮ್ ಕರ್ತವ್ಯ ಅಲ್ಲ, ದೊಡ್ಡವ್ರಿಗೆ ಹೋಗಿ ಭೇಟಿ ಆಗೋದು, ನಮ್ ಕೊಂದು ಕೊರತೆಗಳು ಅವ್ರ ಮುಂದೆ ಇಡೋದು ನಮ್ ಕರ್ತವ್ಯ ಅಲ್ಲ ಅದು.
ಮತ್ತೆ ಇವಾಗ ಹೆಂಗ ಅವ್ರು ಆ ತರ ನಿಮ್ ಕಾಂಗ್ರೆಸ್ ಪಕ್ಷದಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದಾರಲ್ಲ.
ಬಹಳ ತಪ್ಪು, ಅವ್ರು ಕೊಡಬಾರ್ದು.
ಹ್ಮ್ ಹ್ಮ್ ಹ್ಮ್.
ಅವ್ರಿಗೆ ಏನು ಗೊತ್ತಿಲ್ಲ ಕಾಂಗ್ರೆಸ್ ಪಕ್ಷದ ಬಗ್ಗೆ ಅಂತ ನನ್ಗೆ ಅನ್ಸ ಅನಿಸ್ತದ.
ಅಂದ್ರೆ ಅವ್ರು ನಿಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಇದಾರೋ ಇಲ್ವೋ ಅವ್ರು?
ಅವ್ರಿಗೆ ಗೊತ್ತದ, ನಮ್ಗೆ ನನ್ಗಂತ ಗೊತ್ತಿಲ್ಲ. ಅವ್ರಂತ ಇನ್ನು ಅವ್ರಿಗೆ ಬಂದಿಲ್ಲ. ಹೇಳ್ತೀನಲ್ಲ, ಎಲೆಕ್ಷನ್ನಾಗ ಒಂದೇ ಬಂದಿದ್ರು ಅವ್ರು.
ಹ್ಮ್ ಹ್ಮ್ ಹ್ಮ್.
ಎಲೆಕ್ಷನ್ದಾಗ ಬಂದು ಯಾರು ಬಾಬುಲವ್ರು ಯಾರೇ ಒಬ್ಬರು ಸ್ನೇಹಿತರು ಕರ್ಕೊಂಡು ಅವ್ರಿಗೆ ಜಾಯಿನ್ ಮಾಡ್ಸ್ಯಾರ.
ಹ್ಮ್.
ಆ ಎಲೆಕ್ಷನ್ ಆದ್ಮೇಲೆ ಇನ್ನವ್ರಿಗೆ ನಾವು ಕಂಡಿಲ್ಲ ಅವ್ರು ನಮ್ಗೆ.
ಅಂದ್ರೆ
ಒಂದ್ ಬ್ಲಾಕ್ ಅಧ್ಯಕ್ಷರಿಗೆ ಬಂದವ್ರು ಏನ್ ಕೊಂದು ಕೊರತೆ ಭೇಟಿಯಾಗಿ ಹೇಳಿಲ್ಲ ಅಂದ್ರೆ ಶಾಸಕರಿಗೆ ಯಾವಾಗ ಭೇಟಿ ಆಗ್ತಾರ ಅವರು, ಮಂತ್ರಿಗಳಿಗೆ ಯಾವಾಗ ಭೇಟಿ ಆಗ್ತಾರ ಅವ್ರು?
ಹ್ಮ್ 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 ಅಂದ್ರೆ ಇಲ್ಲಿ ಶಾಸಕರ ನಡುವೆ ಮತ್ತು ಸಚಿವರ ನಡುವೆ ಆ, ಜಿಲ್ಲೆಯಲ್ಲಿ ಹೊಂದಾಣಿಕೆ ಕೊರತೆ ಇದೆ, ಏನಿದಿಲ್ಲ ಕಾಳಜಿ.
ಹಾ, ಏನು ಹೊಂದಾಣಿಕೆ ಕೊರತೆ ಇಲ್ಲ, ಏನು ಇಲ್ಲ. ಅದು ಸತ್ಯಕ್ಕೆ ದೂರ ಇದ್ದದ್ ಮಾತು.
ಹ್ಮ್ ಹ್ಮ್
ಎಲ್ಲ ಹೊಂದಾಣಿಕೆ ಇದೆ.
ಹ್ಮ್
ಒಂದ್ ಹೊಂದಾಣಿಕೆ ಇಲ್ಲದ್ರೆ ನಡೀತದ?
ಹ್ಮ್ ಹ್ಮ್
ಮಂತ್ರಿಗಳು ಯಾವಾಗ ಮಾನ್ವಿಗೆ ಬರ್ತಾರ, ರಾಯಚೂರಿಗೆ ಬರ್ತಾರ, ಮಾನ್ವಿ ಶಾಸಕರ ಜೊತೆಗೆ ಇರ್ತಾರ.
ಹ್ಮ್ ಹ್ಮ್ ಹ್ಮ್
ಹೊಂದಾಣಿಕೆ ಇರೋದ್ರೆ ಇರ್ತಾರ?
ಅಲ್ಲ, ಮತ್ತೆ ಅವ್ರು ಹೇಳಿದಾರಲ್ಲ ನಿಮ್ಮ ಪಕ್ಷದಲ್ಲಿ ಅವರು, ನಿಮ್ಮ ಮುಖಂಡರು.
ಇಲ್ಲ, ಅವ್ರು ಹೇಳ್ದಾರ ಸತ್ಯಕ್ಕೆ ದೂರ ಇದ್ದಿದ್ದು ಅವ್ರಿಗೆ. ಅವ್ರಿಗೆ ಏನ್ ಕಂಡದೇನು, ಅವ್ರು ಯಾವ ಲೆಕ್ಕದಿಂದ ಹೇಳ್ಯಾರ ಅವ್ರಿಗೆ ಗೊತ್ತು, ಅವ್ರಿಗೆ ಕೇಳ್ಬೇಕು.
ಹ್ಮ್ ಅಲ್ಲ, ನಿನ್ನೆ ಹೇಳಿದಾರಲ್ಲ ಮತ್ತೆ ಅವ್ರಿಗೆ.
ಇಲ್ಲ, ನಿಮ್ಗೆಂತ ಹೆಂಗ್ ಕಾಣ್ತದ? ಶಾಸಕರು ಮಂತ್ರಿಗಳು ಬಂದಾಗ ಶಾಸಕರ ಜೊತೆಗೆ ಇರ್ತಾರ?
ಹ್ಮ್, ಜಿಲ್ಲೆಯಲ್ಲಿ ಅಂತ ಹೇಳಿದಾರ ಅವರು.
ಇಲ್ಲ, ಜಿಲ್ಲೆ ಜಿಲ್ಲೆಯಲ್ಲೇನು ಇರ್ತಾರಲ್ಲ, ಜಿಲ್ಲೆಗೆ ಡಿಸ್ಟಿಕ್ ಡಿಸ್ಟಿಕ್ ಹೆಡ್ ಕ್ವಾರ್ಟರ್ ಬಂದಾಗ ಈ ಮಾನ್ವಿ ಶಾಸಕರಂತ ಅಲ್ಲಿಗೆ ಹೋಗಿ ಹೋಗ್ತಾರಲ್ಲ, ಅವ್ರ ಜೊತೆಗೆ ಇರ್ತಾರಲ್ಲ.
ಹ್ಮ್ ಹ್ಮ್
ಶಾಸಕ ಮಂತ್ರಿಗಳು ಯಾವಾಗ ರಾಯಚೂರಿಗೆ ಬಂದ್ರು ಶಾಸಕ ನಮ್ಮ ಮಾನ್ವಿ ಶಾಸಕರಂತ ಜೊತೆಗೆ ಇರ್ತಾರ, ಅದ್ರ ಬಗ್ಗೆ ಪ್ರಶ್ನೆನೇ ಇಲ್ಲ.
ಹ್ಮ್ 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 ಮತ್ತೆ ಜಿಲ್ಲಾಧ್ಯಕ್ಷರು ಮಾಡಿಲ್ಲ ಅಂತಂದ್ರು.
ಅದು ಪಕ್ಷದ ನೋಡ್ರಿ, ಜಿಲ್ಲದ ಜಿಲ್ಲಾ ಈಗ ಜಿಲ್ಲದಾಗಂದ್ರೆ ಎಂಟು ಕಾನ್ಸ್ಟಿಟ್ಯೂನ್ಸಿ ಬರ್ತಾವ.
ಹ್ಮ್ ಹ್ಮ್
ಎಂಟು ಕಾನ್ಸ್ಟಿಟ್ಯೂನ್ಸಿ ಕಲಿಬೇಕು, ಕೂಡಬೇಕು, ಮಾಡಬೇಕು. ಈಗ ಮಂತ್ರಿಗಳಾದ್ಮೇಲೆ ಯಾರ್ಯಾರು ಜವಾಬ್ದಾರಿ ಬಿದ್ದಾವ ಅವ್ರವ್ರ ಜವಾಬ್ದಾರಿನಲ್ಲೇ ಇದ್ದಾರ.
ಹ್ಮ್
ಇವತ್ತು ನಾಳೆ ಕೂಡ್ತಾರ, ಮಾಡ್ತಾರ. ಅದ್ರ ಬಗ್ಗೆ ಏನೈತಿ?
ಈಗ ಮುಸ್ಲಿಂ ಸಮಾಜದ ಓಟವನ್ನು ಪಡೆದುಕೊಂಡು ನಮ್ಮನ್ನ ಕಡೆಗಣಿಸ್ಬಿಟ್ರ ಮುಖಂಡರನ್ನ, ಲೀಡರ್ಗಳನ್ನ.
ಯಾರ ಕಡೆ ಯಾರಿಗೆ ಕಡೆಗಣಿಸಿಲ್ಲ.
ಹ್ಮ್ ಹ್ಮ್ ಮತ್ತೆ ಅವ್ರು ಹ್ಮ್
ಈಗ ಬರೋ ದಿವಸನಲ್ಲಿ ಮುಸ್ಲಿಂ ಸಮಾಜಕ್ಕೆ ಕಡೆಗಣಿಸ್ಯಾರೋ ಇಲ್ಲ ಎಂಬುದು ನಾನು ಹೇಳ್ತೀನಿ ನಿಮ್ಗೆ. ಕೆಲವೇ ದಿವಸನಲ್ಲಿ
ಹ್ಮ್ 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 ಹ್ಮ್
ಒಂದ್ ದೊಡ್ಡ ಫಂಕ್ಷನ್ ಮಾಡಿ ನಾನೇ ಕರಿತೀನಿ ಎಲ್ಲರ ಮಂತ್ರಿಗಳಿಗೆ, ಎಮ್ ಎಲ್ ಎಗಳಿಗೆ ನಾನೇ ಕರಿತೀನಿ.
ಹ್ಮ್ Okay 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 sir.